ನಿಮ್ಮ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಆ, ತುಂಬಾ ಚೆನ್ನಾಗೂ ಕಾಣಿಸ್ತಿದೆ. ಸೊ ಸಿನಿಮಾ ಬಗ್ಗೆ ಹೇಳಿ ಸರ್.
ಇದು ಮೈಕ್.
ನಿಮ್ಮ
Thank you ಕಾಂಪ್ಲಿಮೆಂಟ್ಗೆ. Cinema experience ತುಂಬಾ ಚೆನ್ನಾಗಿತ್ತು. ನನಗೆ ಪಾತ್ರ ನನಗೆ ಇಷ್ಟ ಆಗಿದ್ರಿಂದನೇ ನಾನು ಜಾಸ್ತಿ ಪಾತ್ರಕ್ಕಾಗಲಿ ಅಥವಾ ನನ್ನ ಕಾಸ್ಟ್ಯೂಮ್ ಬಗ್ಗೆನೂ ನಾನು ತುಂಬ ಕೇರ್ ತಗೊಂಡು ವರ್ಕ್ ಮಾಡಿದ್ದೆ. ಆ್ಯಂಡ್ ನನಗೆ ಅವ್ರ ಪಾತ್ರನ ಎಕ್ಸ್ಪ್ಲೇನ್ ಮಾಡಿದ್ದು ಕೂಡ ನನಗೆ ಇಷ್ಟ ಆಗಿತ್ತು. ನನ್ನ ಪಾತ್ರ ಇದರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದ್ರಿಂದ ಒಂದು ಸ್ವಾರ್ಥ ಚೆನ್ನಾಗಿತ್ತು ಅಂತ. ಆ್ಯಂಡ್ ಎಲ್ಲರೂ ಇವತ್ತು ಆ, ನೋಡಿರ್ತಾರೆ ಸಿನಿಮಾನ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನೀವು ನಿಮ್ಮ ಆ, ಸ್ನೇಹಿತರನ್ನ ಅಥವಾ ನಿಮ್ಮ ಬಂಧುಗಳನ್ನ ಕರ್ಕೊಂಡು ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವದಿಸಿ. Thank you.
And ವಿಭಿನ್ನವಾಗಿ ಬಂದಿದೆ ಸರ್.
ವಿಭಿನ್ನವಾಗಿ ಬಂದಿದೆ.
ತಮ್ಮನ ಪಾತ್ರ ಹೇಗಿತ್ತು ಸರ್?
ಹಾ, ಅದೇ ಹೀರೋಯಿನಿಗೆ ತಮ್ಮ ಆಗಿದೆ, ವಿಭಿನ್ನವಾಗಿದೆ.
ಕ್ಯಾರೆಕ್ಟರ್ ಹೇಗೆ ಸಿಕ್ತು?
ಖುಷಿ ಆಯ್ತು. ಆ ವಿಜಿ ತಲ್ಕೆ ಸಿನಿಮಾಲ್ ಪರಿಚಯ ಆಗಿದ್ದು, ಬಂದು ಒಂದ್ ಒಳ್ಳೆ ಪಾತ್ರ ಇದೆ ಮಾಡು ಅಂದಿದ್ದ. ಚೆನ್ನಾಗಿದೆ. ನೀವೆಲ್ಲ ಸಿನಿಮಾ ನೋಡಿರಲ್ಲ, ನಿಮ್ಗೆಲ್ಲ ಇಷ್ಟ ಆಗಿದೆ? ಇಷ್ಟ ಆಯ್ತಲ್ಲ? ಎಸ್, ಅಲ್ಲಿಗೆ our job is done. So ಇಲ್ಲಿ ನಂಗೆ ಒಬ್ಬರನ್ನೇ ತುಂಬಾ ಅವ್ರ ಅವ್ರ ಬಗ್ಗೆ ಹೇಳ್ಬೇಕು. ಅವ್ರ ಬಗ್ಗೆ ಖುಷಿಯಿಂದನೂ ಆಮೇಲೆ ಅವ್ರ ಬಗ್ಗೆ ಮಾತಾಡೋದಂದ್ರೆ ನಮ್ಮ ಪ್ರೊಡ್ಯೂಸರ್ ಶ್ರೀನಿವಾಸ್ ಸರ್. ಒಂದು ಹೊಸ ತಂಡಕ್ಕೆ ಇಷ್ಟೆಲ್ಲ ರೀತಿ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಸಿನಿಮಾ ಮಾಡೋದೇ ಕಷ್ಟ, ಅದ್ರಲ್ಲೂ ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ರೆ thank you sir. ಇವತ್ತು ನಿಮ್ಮ ಪ್ರತಿಫಲಕ್ಕೆ
ಪ್ರಯತ್ನಕ್ಕೆ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಿದೆ.
ಆ, ಅದೇ ಪ್ರತಿಫಲಕ್ಕೆ ಇವತ್ತು ಎಷ್ಟು ಚೆನ್ನಾಗಿ ಸಿಕ್ಕಿದೆ ನೋಡಿ ಅಂತ. ಉಲ್ಟಾ ಪಲ್ಟಾ, ಅದೇ ಎಕ್ಸೈಟ್ಮೆಂಟ್ ಅಲ್ಲಿ ಉಲ್ಟಾ ಪಲ್ಟಾ ಆಗಿದೆ. Thank you. ಇವತ್ತು ಬಂದಿರೋ ಎಲ್ಲ ಪೇಡ್ ಪ್ರೀಮಿಯರ್ನ ಎಲ್ಲ ಪ್ರೇಕ್ಷಕರಿಗೂ ನಾವು thank you ಹೇಳ್ತಾ ಇದೀವಿ ಹಾಗೂ ಮಾಧ್ಯಮದವ್ರಿಗೂ thank you. Kannada ಸಿನಿಮಾನ ನೋಡಲ್ಲ ನೋಡಲ್ಲ ಅಂತಿದ್ರೆ ಇವತ್ತೇ ಸಾಕ್ಷಿ ಬಂದಿದ್ದಾರೆ ಎಷ್ಟೊಂದ್ ಜನ. ಸದ್ಗುರುಚಿ ಸಿನಿಮಾ ಮಾಡಿದೀವಿ. ಫ್ಯಾಮಿಲಿ ಅವರೆಲ್ಲ ಕೂತ್ ನೋಡೋ ಹಾಗೆ ಮಾಡಿರುವಂತ ಸಿನಿಮಾ. ನೀವೆಲ್ಲ ಬಂದ್ರೆ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ಬನ್ನಿ, ಮತ್ತೊಮ್ಮೆ ಸಿಗೋಣ, ಮತ್ತೊಮ್ಮೆ ಮಾತಾಡೋಣ. Thank you.
ಖುಷಿ ಆಗ್ತಾ ಇದೆ, ಯಾಕೆ ಅಂತಂದ್ರೆ ಇಷ್ಟೊತ್ತಾದ್ರೂ ಕೂಡ ಎಲ್ಲರೂ ಬಂದು ನಮ್ಮ ಪೇಯ್ಡ್ ಪ್ರೀಮಿಯಂ ಶೋನ ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಡೀ ತಂಡ. ಯಾಕೆಂತಂದ್ರೆ it's a team effort. ನಮ್ಗೆ ಗೊತ್ತಿದೆ ಎಷ್ಟು ಕಷ್ಟ ಆಯ್ತು ಅಂತ. ಪ್ರತಿಯೊಬ್ರು ಕೂಡ ಅವರ ಶಕ್ತಿ ಮೀರಿ ಎಲ್ಲ ಆಕ್ಟಿಂಗ್ ಇರ್ಬೋದು, ಕೆಲಸಗಳಿರ್ಬೋದು ಮಾಡಿದ್ದಾರೆ. ಅದರ ನೇತೃತ್ವವನ್ನ ನಮ್ಮ captain of the ship Vijay Bharadwaj ಅವರು ತಗೊಂಡು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಚಿತ್ರಮಂದಿರದಲ್ಲೇ ಇದನ್ನ ಸಿನಿಮಾ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಬೇಕು. ಮತ್ತಷ್ಟು ಚಿತ್ರಗಳನ್ನ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ದೀನಿ.
ಸರ್, ಇವತ್ತು ಒಪ್ಕೊಳ್ಳೋಕೆ ಏನಾದ್ರು ಇನ್ಸ್ಪಿರೇಷನ್?
ಏನಿಲ್ಲ, ಅವ್ರು ಹೇಳಿದ್ರು ಕತೆ ಇಷ್ಟ ಆಯ್ತು. ಒಂದು ಏನಂತಂದ್ರೆ ನಾವು ಮೊದಲಿಂದನೂ ಒಂದು ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡಿ, ಎಂಟು ವರ್ಷದಿಂದ ಎಂಬತ್ತು ತೊಂಬತ್ತು ವರ್ಷದವರೆಗೆ ಯಾವುದೇ ಮುಜುಗರ ಇಲ್ಲದೆ ನೋಡುವಂತ ಒಂದು ಸಿನಿಮಾನ ಮಾಡಬೇಕು. ಜೊತೆಗೆ ಹಾಡುಗಳಿರ್ಬೋದು, ಸಂಭಾಷಣೆ ಎಲ್ಲವೂ ಅಚ್ಚುಕಟ್ಟಾಗಿರುವಂತದ್ದು ಮಾಡ್ಬೇಕು ಅಂತ ಮೊದಲಿಂದನೂ ಇತ್ತು. ಅದು ಇವತ್ತು ನಮ್ಗೆ ಆ, ಆಗಿದೆ. ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಆ- ಅದೊಂದೇ ನಮ್ಮ ಮುಖ್ಯ ಉದ್ದೇಶ ಆಗಿತ್ತು.
ಲಿರಿಕ್ಸ್ ಬಂದಿರೋದು ಹೇಳಿ ಸರ್, ಅದಕ್ಕೆ.
ಈ ಹಾಡಲ್ಲಿ, ಈ ಸಿನಿಮಾದಲ್ಲಿ ನಾನು ಮೂರು ಹಾಡುಗಳನ್ನು ಬರೆದಿದ್ದೇನೆ. ಬಹುಶಃ ಅದು ಇಷ್ಟ ಆಗಿದೆ ಅನ್ಸುತ್ತೆ, ಅದಕ್ಕಾಗಿ ಹೇಳ್ತಾ ಇದ್ದಾರೆ.
ಆ ಹಾಡುಗಳಾಗಲೇ ಸೂಪರ್ ಹಿಟ್ ಆಗಿದೆ. ಏನೋ ಖುಷಿ ಹಾಡಾಗಿರ್ಬೋದು, ಎದೆಯಲ್ಲಿ ಪ್ರೇಮ ಮಿಲನ ವಿ ಮನೋಹರ್ ಸರ್ ಬರೆದಿದ್ದಾರೆ, ದಾರುಣ ದಂಡನ ನಮ್ಮ ಸರ್ರೇ ಬರೆದಿರೋದು, ಹೋ ಎಂದಿದೆ ಹೃದಯ ಆ ಹಾಡನ್ನು ನಮ್ಮ ಸರ್ರೇ ಬರೆದಿರೋದು.
Thank you, thank you.
ಮಾತಾಡೋಷ್ಟು ದೊಡ್ಡ ಪಾತ್ರ ನಂದಲ್ಲ, ಆದ್ರೆ ಈ ಟೀಮಲ್ಲಿ ಒಳ್ ನಾನು ಒಬ್ಬಳೆ ಒಬ್ಬಳಾಗಿ ಈ ಇವ್ರ ಜೊತೆ ಕೆಲಸ ಮಾಡೋದಿದೆಯಲ್ಲ, ಅದು ತುಂಬಾ ಖುಷಿ ವಿಚಾರ. ಸಿನಿಮಾ ಶುರು ಆಗೋಕ್ಕಿಂತ ಮುಂಚೆನೂ ಪ್ರತಿಯೊಂದು ಅಪ್ಡೇಟು, ನಾ ಮಾಡೋ ಸಣ್ಣ ಪಾತ್ರ ಆದ್ರೂ ನಿರ್ದೇಶಕರು ನನ್ಗೆ ಕಾಲ್ ಮಾಡಿ ಎಲ್ಲದನ್ನು ಅಪ್ಡೇಟ್ ಕೊಡ್ತಿದ್ರು. ಹಾಗಾಗಿ ಈ ಟೀಮಲ್ಲಿ ಕೆಲಸ ಮಾಡೋ ಖುಷಿ ತುಂಬಾ ಇದೆ. ನಾನು ನಿರ್ದೇಶಕರಿಗೆ ಮತ್ತೆ ಎಲ್ಲ ಕಲಾವಿದರಿಗೂ ಈ ಸಿನಿಮಾದಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಅದರಲ್ಲೂ ದೀಪಾಕ್ಕನ್ ರೋಲ್ ಅಂತೂ ಸೂಪರ್ ಆಗಿ ಬಂದಿದೆ. ಒಂದೊಂದು ಶಾರ್ಟ್ ಅಲ್ಲೂ ಹೀರೋಯಿನ್ ಅಷ್ಟೇ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಸೊ ಸಿನಿಮಾ ಚೆನ್ನಾಗಾಗ್ಲಿ. ನಾ ಎಲ್ಲರ ಹತ್ರಲ್ಲೂ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ಇಂಥ ಒಳ್ಳೆ ಸಿನಿಮಾನ ಇಡೀ ಫ್ಯಾಮಿಲಿ ಕೂತ್ ನೋಡೋಂಥ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿದ್ರೆ ತಂಡಕ್ಕೂ ಖುಷಿ ಆಗುತ್ತೆ, ನಿಮ್ಗೂ ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಸಿನಿಮಾ ನೋಡಿ. Thank you.
ನಮಸ್ಕಾರ. ನಾನು ಶರತ್ ಚಿತ್ರದ ಸಂಗೀತ ನಿರ್ದೇಶಕ. ಸೊ ಡೇ ಒನ್ನಿಂದ ಅಂದ್ರೆ ಕತೆ ಹೇಳ್ದೋ ಹೇಳೋ ಟೈಮಿಂದಾನು ಈ ಸಿನಿಮಾ ಆಚೆ ಬರೋವರೆಗೆ ಎಕ್ಸ್ಪೀರಿಯನ್ಸ್ ನೋಡಿದ್ರೆ, ಅವ್ರ ಕತೆ ಹೇಳುವಾಗ ಏನು ಅವರ ವಿಜುವಲೈಸೇಷನ್ ಇತ್ತು, ಸಿನಿಮಾ ಆಚೆ ಬಂದಾಗಲೂ ಅದು ಪರ್ಫೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗಿದೆ. ಜೊತೆಗೆ ಸಾಂಗ್ಸ್ ಮಾಡೋವಾಗ್ಲೂ ವಿಜಯ್ ಅವರು ಮತ್ತೆ ಸ್ಕೋರಿಂಗ್ ಮಾಡೋವಾಗ್ಲೂ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಮಾಡೋವಾಗ್ಲೂ ವಿಜಯ್ ಅವರು ಪಕ್ಕದಲ್ಲೇ ಕೂತ್ಕೊಂಡು ಆಲ್ಮೋಸ್ಟ್ ಹೆಂಗೆ ಬೇಕು ಹಾಗೆ ಮ್ಯೂಸಿಕ್ ಮಾಡಿಸ್ಕೊಂಡಿದ್ದಾರೆ. ಈಗಲೂ ಜೊತೆಗೆ ಇದ್ದಾರೆ. ಪಕ್ಕದಲ್ಲಿರೋದಕ್ಕಿಂತ ಜೊತೆಗಿರೋದು ಮುಖ್ಯ. ಹಾಗಾಗಿ ಇನ್ನೊಂದು ಏನು ಕಂಫರ್ಟಬಲ್ ಸಿಚುವೇಶನ್ ಅಂತಂದ್ರೆ, ಇಡೀ ಸಿನಿಮಾ ಎಲ್ಲೂ ಒಂಥರ ಮುಜುಗರ ಕ್ರಿಯೇಟ್ ಮಾಡುವಂತ ಸೀನ್ ಎಲ್ಲೂ ಇಲ್ಲ. ಹಾಗಾಗಿ ಇಡೀ ಸಿನಿಮಾ ರಾಜಾರೋಷವಾಗಿ ನಾವು ಮ್ಯೂಸಿಕ್ ಮಾಡುವಂತ ಒಂದು ಅವಕಾಶ ಇತ್ತು. ಮನೇಲೂ ಕೆಲವು ಸರಿ ನಾನು ಮ್ಯೂಸಿಕ್ ಮಾಡಿರುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಎಲ್ಲರೂ ನೋಡುವಂತ ಫಿಲಮ್ ಇದು. ಚಿಕ್ಕ ಮಕ್ಳು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಎಲ್ಲರೂ ನೋಡುವಂತ ಫಿಲಮ್. ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಈ ಫಿಲ್ಮ್ನ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಕೊನೆ ಹಾಡಲ್ಲಂತೂ ಎಲ್ಲರೂ ಹಾಡು ಮುಗಿದ ತಕ್ಷಣ ಚಪ್ಪಾಳೆ ತಟ್ಟಿದ್ರು ಚಿತ್ರಮಂದಿರದವರು. ಅದರಲ್ಲೇ ನಮ್ಮ ಯಶಸ್ಸು ಸ್ವಲ್ಪ ಕಾಣ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ.
ಅಡಿಗೆ ಸರ್, ನಿಮ್ದು ಒಂದು ಅದ್ಭುತ ಪಾತ್ರ ಬಂದಿದೆ ಸಿನಿಮಾದಲ್ಲಿ.
ಕರ್ನಾಟಕದ
ಸರಿ ಸರಿ, ತೊಳಿ ತೊಳಿ ಸರ್.
ಹಾ ಸರ್, ಹೇಳಿ ಸರ್.
ಕರ್ನಾಟಕದ ಜನತೆಗೆ ನಮಸ್ಕಾರ. ಗೆಜ್ಜಲಗೆರೆ ಶ್ರೀನಿವಾಸ್ ನಿರ್ಮಾಪಕರ ಕಡೆಯಿಂದ ಒಳ್ಳೆ ಸಿನಿಮಾ ಹೊರಗಡೆ ಬಂದಿದೆ. ಇವತ್ತು ನಾವು ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿದೀವಿ, ನೀವು ಎಲ್ಲರೂ ನೋಡಿದೀರಾ. ಒಳ್ಳೆ ಕತೆ ಇದೆ, ಒಳ್ಳೆ ಸಂಭಾಷಣೆ ಇದೆ, ಒಳ್ಳೆ ಸಂಗೀತ ಇದೆ, ಎಲ್ಲರಿಂದಲೂ ಪರ್ಫಾರ್ಮೆನ್ಸ್ ತೆಗೆಸಿದ್ದಾರೆ.
ನಿರ್ದೇಶಕರು ತಾವೇ ಸ್ವತಃ ರಚನೆ ಮಾಡಿ, ನಾಯಕನ ಪಾತ್ರವನ್ನು ಮಾಡಿ, ನಮ್ಮೆಲ್ಲರನ್ನ ನಮ್ಮೆಲ್ಲರಿಂದ ಕೆಲಸ ತೆಗೆಸಿ ಒಳ್ಳೆ ಒಂದು ಕಂಟೆಂಟ್ ಇರುವಂತ ರೊಮ್ಯಾನ್ಸ್ ಕಾಮಿಡಿ ಸಿನಿಮಾನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಬೇರೆ ಭಾಷೆಗಳಿಗೆ ಕಂಪೇರ್ ಮಾಡಿದ್ರೆ ನನ್ನ ನಮ್ಮ ಒಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬರಲ್ಲ ಅನ್ನೋ ಒಂದು ಅಪವಾದ ಇದೆ. ಆ ಅಪವಾದ ಇದು ಖಂಡಿತವಾಗಿ ಹೋಗ್ಲಾಡ್ಸುತ್ತೆ. ಸೊ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ನಲ್ಲಿ, ವಾಟ್ಸ್ಆಪ್ ನಲ್ಲಿ, ವರ್ಡ್ ಆಫ್ ಮೌತ್ ನಲ್ಲಿ ಈ ಸಿನಿಮಾ ಈ ತರ ಇದೆ ಅಂತ ನೀವು ಬಾಯಿಂದ ಹೇಳಿದ್ರೆ ಸಾಕು, ಕನ್ನಡದ ಜನತೆ ಬಂದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ನನಗೆ ಇದರಲ್ಲಿ ರಿಟೈರ್ಡ್ ಕ್ಯಾರೆಕ್ಟರ್ ನಟನೆ ಮಾಡಿ, ನನ್ನಿಂದ ನಟನೆ ತೆಗೆಸಿ, ಡ್ಯಾನ್ಸ್ ಮಾಡಿಸಿ ಡ್ಯಾನ್ಸ್ ಮಾಡಿಸಿ ನನ್ನನ್ನು ಈ ಮಟ್ಟಿಗೆ ಹೊಗಳಿಸ್ಕೊಳ್ಳೋ ಹಾಗೆ ಮಾಡಿದ ಡೈರೆಕ್ಟ್ರು ಶ್ರೀ ವೆಂಕಟೇಶ್ ಅವರೇ, ವಿಜಯ್ ಭಾರತ್ ಸಿಂಗ್ ಅವರಿಗೆ ನನ್ನ
ವೆಂಕಟೇಶ್ ಮಾಡ್ಕೊಳ್ತಾ ಇದ್ದೀರಾ ನೀವು?
ಡ್ಯಾನ್ಸ್ ಮಾಡಿಸೋದಕ್ಕೆ ಇವರು ನನಗೆ ಸಾಧ್ಯ ಆಗಲ್ಲ ಆಗಲ್ಲ ಅಂದ್ರೆ ನನ್ನ ಕಡೆ ಡ್ಯಾನ್ಸ್ ಮಾಡಿ ಮಾಡಿಸಿದ್ದಾರೆ. ಅದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ. ಆಮೇಲೆ ಎಲ್ಲಾ ನಟರು ಅಷ್ಟೇ, ಅವರು ಏನೇನು ನಟನೆ ಮಾಡಬೇಕು, ಆಕ್ಟ್ ಮಾಡಬೇಕು ಎಲ್ಲವನ್ನು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ ನಮ್ಮನ್ನ ಗೆಲ್ಸಿ, ಆ ನಿರ್ಮಾಪಕರನ್ನ ಗೆಲ್ಸಿ, ನಿರ್ದೇಶಕರು ಹೊಸ ಹೊಸ ಕಥೆಗಳು ಮಾಡಿಕೊಂಡು ಹೊಸ ಹೊಸ ಸಿನಿಮಾಗಳು ಬರೋ ತರ ಮಾಡ್ತಾರೆ.
ಬೇರೆ ಜನ ನನಗೊಂದು ಥಾಟ್ ಬೇರೆ ಇತ್ತು, ಏನೋ ಸಿನಿಮಾ ಮಾಡ್ತಾರೆ ಮಾಡ್ತಾರೆ ಅಂತ. ಈ ಸಿನಿಮಾ ಒಂದು ಆಡಿಯನ್ಸ್ ಫ್ಯಾಮಿಲಿ ನೋಡಿ ರಿಯಾಕ್ಷನ್ ಬಂದಾಗ ಬೇರೆ ರೀತಿಯ ಸೊ ನಿಮ್ಮ ಕಡೆ ನಿಮ್ಗೆ ಎಷ್ಟು ಖುಷಿ ಇದೆ? ಆ, ಹಾಗೆ ಕೊನೆ ಹಾಡು ಬಂದಾಗ ಆ ಒಂದು ರಿಯಾಕ್ಷನ್ ಜನ ಚಪ್ಪಾಳೆ ಹೊಡೆಯುತ್ತೆ, ಅದ್ರ ಬಗ್ಗೆ.
ಖಂಡಿತ ಅದು ನನಗೆ ನಿರೀಕ್ಷೆ ಇತ್ತು ಹಾಗಾಗತ್ತೆ ಅಂತ, ಆದ್ರೆ ಆಗುತ್ತಾ ಅನ್ನೋ ಭಯ ಇತ್ತು ಪ್ರದರ್ಶನ ನಡೀತಾ ಇರೋ ಟೈಮಲ್ಲಿ. ಬಟ್ ಅದು ಯಾವಾಗ ಅದು ಚೆನ್ನಾಗ್ ಆಯ್ತು, ಚಪ್ಪಾಳೆ ಎಲ್ಲ ಹೊಡೆದು ಜನ ರಿಯಾಕ್ಟ್ ಮಾಡಿ ಕೆಲವರು ಕಣ್ಗಳಲ್ಲಿ ನೀರು ಬಂದಿದ್ದು ಕೂಡ ನಾನು ನೋಡಿದೆ. ಅದು ಇವತ್ತು ನಮ್ಮ ಕೆಲಸನ ಒಂದು ತೃಪ್ತಿ ಬಂದಿದ್ದು ಆಗಿದೆ ನಮ್ಗೆ. ಇವತ್ತು ನಾವು ಎಷ್ಟು ಎಫರ್ಟ್ ಹಾಕಿದ್ದು ಇವತ್ತು ಜನಕ್ಕೆ ತಲುಪಿದೆಯಲ್ಲ. ಸೊ ಇವಾಗ ಒಂದು ಭರವಸೆ ನಮ್ಗೆ, ಐದನೇ ತಾರೀಕು ಸಿನಿಮಾ ಪ್ರದರ್ಶನಕ್ಕೆ ಬರ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ, ಜನ ಮೆಚ್ತಾರೆ, ನೋಡ್ತಾರೆ, ಸಿನಿಮಾ ಗೆಲ್ಲುತ್ತೆ ಅಂತ ಅನ್ಬಿಟ್ಟು ಅಂತ. ಏನಂತಂದ್ರೆ ನನ್ನ ಸಿನಿಮಾ ಒಂದು ವಿಚಾರದಲ್ಲಿ ಆ, ಕೆಲವು ಈ ಒಂದು ಬೈಗಾನ್ ಥಾಟ್ಗಳಿರ್ತಾವಲ್ಲ, ಅದನ್ನ ಸುಳ್ಳು ಮಾಡಿದ್ದೆ ಅಂತ ಅನ್ಕೊಂಡಿದ್ದೀನಿ ನಾನು. ಅಂದ್ರೆ ಹೀಗೆ ಫೈಟ್ಸ್ ಇರ್ಬೇಕು, ಇದೇ ತರ ಸಾಂಗ್ಸ್ ಇರ್ಬೇಕು, ಆ ಈ ತರನೇ ಕಂಪೋಸಿಂಗ್ಸ್ ಗಳು ಬರ್ಬೇಕು ಹಾಗೆ ಅಂತ ಅನ್ಬಿಟ್ಟು ಅದೆಲ್ಲ ಎಲ್ಲದನ್ನು ಬಿಟ್ಟು ಒಂದು ಸ್ಪಷ್ಟವಾದ ಕನ್ನಡ ನೀಟಾಗಿ ಮಾತಾಡ್ಕೊಂಡು ನೀಟಾಗಿ ಒಂದು ಸರಳವಾದ ಸಂಭಾಷಣೆಯಲ್ಲಿ ಹೋಗ್ಬೇಕು ಅಂತ ಅದು ಎಲ್ರಿಗೂ ಇಷ್ಟ ಆಗಿರೋದು. ನನ್ನ ಒಂದು ಥಾಟ್ ಇವತ್ತು ಸಕ್ಸಸ್ ಆಗಿದೆ ಅಂತ ಒಂದು ತೃಪ್ತಿ ಸಮಾಧಾನ ಎರಡು ಇದೆ. ಜನರ ರಿಯಾಕ್ಷನ್ ಕೂಡ ಸಿಕ್ಕಿರೋದ್ರಿಂದ ಇವತ್ತು ಒಂದು ಒಳ್ಳೆ ಏನ್ ಹೇಳ್ತೀವಿ, ಒಂದು ಧೈರ್ಯ ಜಾಸ್ತಿ ಆಗಿದೆ ನನಗೆ, ಸಿನಿಮಾ ಕನ್ನಡಿಗರು ಗೆಲ್ಲಿಸ್ತಾರೆ ಅಂತ.
ಯಾವಾಗ ಬಂತು ಸರ್ ಕತೆ, ಸ್ಟೋರಿ ಏನಾದ್ರು ಇನ್ಸ್ಪೈರ್ ಇದೆಯಾ?
ನಿಜ ನಿಜ ಹೇಳ. ಹುಡುಗಿ ಒಪ್ಲಿಲ್ಲ ಅವಾಗ ಒಪ್ಸಕ್ಕೆ ಸಿನಿಮಾ ಮಾಡಿದ್ರೆ.
ಯಾವ ಹುಡುಗಿನೂ ಇಲ್ಲ, ಏನೂ ಇಲ್ಲ. ಇದು ಆಕ್ಚುಲಿ ಕುಂದಾಪುರದಲ್ಲಿ ಒಂದ್ ಕಡೆ ಬನ್ಸ್ ತಿಂತ ಕೂತಿರ್ಬೇಕಾದ್ರೆ ಬಂದಿದ್ದ ಥಾಟ್.
ಯಾವ್ದೋ ಸಿನಿಮಾ ಪ್ರೊಡಕ್ಷನ್ಸ್ಗೆ ಅಂತ ಹೋಗಿ ಅವ್ರದ್ದು ಸಬ್ಜೆಕ್ಟ್, ಆ ಸಬ್ಜೆಕ್ಟ್ ಅವ್ರ ಬಡ್ಜೆಟ್ ಎರಡು ಮ್ಯಾಚ್ ಆಗದೆ ಇದ್ದಾಗ ಒಂದ್ ಮನೇಲಿ ನಡೆಯೋ ತರದ್ ಒಂದ್ ಕತೆ ಮಾಡೋಣ, ಒಂದ್ ಲಿಮಿಟೆಡ್ ಬಡ್ಜೆಟ್ ಅಲ್ಲಿ ನಾವು ಅಚೀವ್ ಮಾಡ್ಬೋದು ಅಂತ ಅನ್ಕೊಂಡಾಗ ಅವಾಗ ಒಂದಷ್ಟು ಥಾಟ್ ಹೇಳಿದ್ದೆ. ಹೀರೋ ಹೆಸರು ವೆಂಕಟೇಶ, ಹೀರೋಯಿನ್ ಹೆಸರು ರಶ್ಮಿ. ಯಾಕೆ ಲಕ್ಷ್ಮಿ ಬೇಡ ರಶ್ಮಿ ಮಾಡೋಣ ಅಂತ ಅನ್ಬಿಟ್ಟು ಅಂತ. ಸಿನಿಮಾದ ಮೊದಲನೇ ಹಂತ ಬರ್ತಿದ್ದು ಫಸ್ಟ್ ಕ್ಲೈಮ್ಯಾಕ್ಸ್, ಆಮೇಲಿಂದ ಹಿಡ್ಕೊಂಡು ಹೋಗಿದ್ದು ಬಿಗಿನಿಂಗ್ ಇಂದ ಶುರುವಾಗಿದ್ದು, ಅಲ್ಲಿಂದ ಶುರುವಾಗಿದ್ದು ಈಗ ಒಂದು ಸಿನಿಮಾ ರೂಪವಾಗಿ ಇವಾಗ ತೆರೆ ಮೇಲೆ ಬರ್ತಾ ಇದೆ. ಹಾಗಾಗಿ ಜನರು ಅವರ ರಿಯಾಕ್ಷನ್ಸ್ ಅನ್ನ ಹಾನೆಸ್ಟ್ ಆಗಿ ಹೇಳಿದ್ದಾರೆ. ಆ ವಿಚಾರವಾಗಿ ತುಂಬಾ ನಮ್ಗೆ ಸಂತೋಷನೂ ಇದೆ, ನೆಮ್ಮದಿಯಾಗಿದೆ ಹೇಳ್ಬೇಕಂದ್ರೆ, ಧೈರ್ಯ ಬಂದಿದೆ. ಹಾಗಾಗಿ ಎಲ್ಲ ಕನ್ನಡಿಗರು ಯಾವುದೇ ತರ ಅನುಮಾನ ಇಲ್ಲದೆ ತುಂಬಾ ಧೈರ್ಯವಾಗಿ ನೀವು ದುಡ್ಡು ಕೊಟ್ಟು ನನ್ನ ಸಿನಿಮಾಗೆ ಬರ್ಬೋದು. ನಿಮ್ ದುಡ್ಡು ನಿಮ್ ಸಮಯ ಎರಡೂ ವೇಸ್ಟ್ ಆಗಲ್ಲ ಅನ್ನೋದಕ್ಕೆ ನಾನು ಗ್ಯಾರಂಟಿ ಕೊಡ್ತಿದ್ದೀನಿ. ಇಡೀ ನನ್ನ ತಂಡ ಅದಕ್ಕೆ ಗ್ಯಾರಂಟಿ ಕೊಟ್ಟಿದೆ. ಅದಕ್ಕೆ ಸಾಕ್ಷಿಯಾಗಿ ಟ್ರೈಲರ್ ನೋಡಿ, ಸಾಂಗ್ಸ್ ನೋಡಿ, ನೀವೇ ಡಿಸೈಡ್ ಮಾಡಿ ಸಿನಿಮಾ ಚೆನ್ನಾಗಿದೆಯಾ ಇಲ್ಲ ಅಂತ ಹೇಳಕ್
ಊರಲ್ಲಿ ಮಾತಾಡ್ತಾರೆ ಹೀರೋಯಿನ್ ಯಾಕೆ?
ಹೀರೋಯಿನ್ ಕರೆದಿದ್ವಿ, ಅವರು ಯಾವ ವಿಚಾರದಲ್ಲಿ ಸ್ಟ್ರಕ್ ಆಗಿದ್ರು ಗೊತ್ತಿಲ್ಲ. ಅವರು ಎರಡೆರಡು ಸೀರಿಯಲ್ ಅಲ್ಲಿ ಬೇರೆ ಬಿಸಿ ಇದ್ದಾರೆ ಬಂದು. ಜೊತೆಗೆ ಅವರು ಯಾವ್ದೋ ಒಂದು ಕೆಲಸದ ಮೇಲೆ ಸಾಗರ ಮಂಗಳೂರು ಕಡೆ ಓಡಾಡ್ತಿದ್ರು, ಹಾಗಾಗಿ ಬರಕ್ಕಾಗಿಲ್ಲ ಅಂತ ಅನ್ಸುತ್ತೆ. ನಾವು ಕರೆದಿದ್ವಿ, ಬಟ್ ಅವ್ರಿಗೆ ಏನ್ ಸಿಚುಯೇಷನ್ ಇದಾಯ್ತು ಗೊತ್ತಿಲ್ಲ, ಬಂದಿಲ್ಲ.
ಬಿಸಿ ಇದ್ರು ಅಂತ ಬಂದಿಲ್ಲ.